ಸುಲ್ತಾನನು ದೇವರ ನೆರಳು ಎಂದು ಪ್ರತಿಪಾದಿಸಿದ. ಸಿಂಧೂ ಜನರ ಕಾಲದಲ್ಲಿ ಮಣಿ ತಯಾರಿಕೆಗೆ ಹೆಸರುವಾಸಿಯಾದ ನಗರ ಯಾವುದು? ಕಾಲಿಬಂಗನ್, ಮೆಹ್ರಾಗರ್, ಧೋಲಾವೀರ, ಚಾನುದಾರೋ. ಸರಿಯಾದ ಉತ್ತರ ಚಾನುದಾರೋ. ಚಾನುದಾರೋ ಇದು ಸಿಂಧೂ ಜನರ ಕಾಲದಲ್ಲಿ ಮಣಿ ತಯಾರಿಕೆಗೆ ಹೆಸರುವಾಸಿಯಾದ ನಗರ. ಹಳೆಯ ಶಿಲಾಯುಗದಲ್ಲಿ ಮಾನವನ ಮಹತ್ವದ ಸಾಧನೆ ಎಂದರೆ ಏನು? ನೋಡಿ, ಆಹಾರ ಧಾನ್ಯ ಶಿಲಾಯುಗ, ಚಕ್ರದ ಅನ್ವೇಷಣೆ, ಬೆಂಕಿಯ ಬಳಕೆ, ಪ್ರಾಣಿಗಳನ್ನು ಸಾಕುವುದು. ಸರಿಯಾದ ಉತ್ತರ ಬೆಂಕಿಯ ಬಳಕೆ. ಹಳೆಯ ಶಿಲಾಯುಗದಲ್ಲಿ ಮಾನವನ ಪ್ರಮುಖವಾದ ಮಹತ್ತರ ಸಾಧನೆ ಅಂದರೆ ಅದು ಬೆಂಕಿಯನ್ನು ಬಳಕೆ ಮಾಡುವಂಥದ್ದು. ನೈಸರ್ಗಿಕವಾಗಿ ಬೆಳೆಯುವ ಬೆಳೆಗಳನ್ನು ಮಾನವ ಬಳಸಲು ಆರಂಭವಾದ ಯುಗ ಯಾವುದು? ನೈಸರ್ಗಿಕವಾಗಿ ಬೆಳೆಯುವಂತಹ ಬೆಳೆಗಳು ನೋಡಿ, ಸೂಕ್ಷ್ಮ ಶಿಲಾಯುಗ ಕಾಲದಲ್ಲಿ, ನವಶಿಲಾಯುಗ ಕಾಲದಲ್ಲಿ, ಹಳೆ ಶಿಲಾಯುಗದ ಕಾಲದಲ್ಲಿ, ಚಾಲ್ಕೋಲಿಥಿಕ್ ಯುಗದ ಕಾಲದಲ್ಲಿ. ಸರಿಯಾದ ಉತ್ತರ ಸೂಕ್ಷ್ಮ ಶಿಲಾಯುಗ ಕಾಲದಲ್ಲಿ. ಸೂಕ್ಷ್ಮ ಶಿಲಾಯುಗ ಕಾಲದಲ್ಲಿ ನೈಸರ್ಗಿಕವಾಗಿ ಬೆಳೆಯುವ ಬೆಳೆಗಳನ್ನು ಮಾನವ ಬಳಸಲು ಆರಂಭವಾಯಿತು. ಅಸಿಟೈಲ್ ಸ್ಯಾಲಿಸೈಲಿಕ್ ಆಸಿಡನ್ನು ಸಾಮಾನ್ಯವಾಗಿ ಉಪಯೋಗಿಸುವುದು ಎಲ್ಲಿ? ನೋಡಿ, ಕ್ರಿಮಿನಾಶಕವಾಗಿ ನಾವು ಅದನ್ನು ಬಳಸ್ತೇವೋ ಅಥವಾ ಅಶ್ರುವಾಯುವಾಗಿ, ನಿದ್ರೆ ಬರುವ ಔಷಧಿಗಾಗಿ, ನೋವು ನಿರೋಧಕವಾಗಿ. ಸರಿಯಾದ ಉತ್ತರ ನೋವು ನಿರೋಧಕವಾಗಿ ನಾವು ಈ ಅಸಿಟೈಲ್ ಅಸಿಟೈಲ್ ಸ್ಯಾಲಿಸಿಲಿಕ್ ಆಸಿಡನ್ನು ನಾವು ಬಳಸ್ತೇವೆ. ಯಾವುದಕ್ಕಾಗಿ ಅಂದರೆ ನೋವು ನಿರೋಧಕ್ಕಾಗಿ. ಹಾಲನ್ನು ಕಡೆದಾಗ ಕೆನೆಯು ಬೇರೆಯಾಗುವುದು, ಅದಕ್ಕೆ ಕಾರಣ ಏನು? ಗುರುತ್ವಾಕರ್ಷಣೆ ಶಕ್ತಿನೋ ಅಥವಾ ಸೆಂಟ್ರಿಪೀಟಲ್ ಫೋರ್ಸೋ ಅಥವಾ ಘರ್ಷಣೆಯ ಬಲನೋ ಅಥವಾ ಉಷ್ಣನೋ? ಸರಿಯಾದ ಉತ್ತರ ಸೆಂಟ್ರಿಪೀಟಲ್ ಫೋರ್ಸ್, ಕೇಂದ್ರಪಗಾಮಿ, ಸಾರಿ ಸೆಂಟ್ರಿ ಸೆಂಟ್ರಿಫ್ಯೂಗಲ್ ಫ್ಯೂಗಲ್ ಏನ ಕೇಂದ್ರಪಗಾಮಿ ಅಂತ ಕರಿತೀವಿ. ಸೆಂಟ್ರಿಫ್ಯೂಗಲ್ ಅಥವಾ ಕೇಂದ್ರಪಗಾಮಿ ಬಲ. ಹಾಲನ್ನು ಕಡೆದಾಗ ಕೆನೆ ಬೇರೆಯಾಗುವುದು ಸೆಂಟ್ರಿಫ್ಯೂಗಲ್ ಫೋರ್ಸ್, ಕೇಂದ್ರಪಗಾಮಿ ಬಲ. ಈ ಕೆಳಗಿನವುಗಳಲ್ಲಿ ಕೈಗಾರಿಕಾ ಪ್ರದೇಶಗಳಿಗೆ ಕೇಂದ್ರ ಮಾಲಿನ್ಯ ಮಂಡಳಿಯ ಸಲಹೆ ಪ್ರಕಾರ ಧ್ವನಿಯ ಮಿತಿ ಎಷ್ಟಿರಬೇಕು? ಕೈಗಾರಿಕಾ ಪ್ರದೇಶದಲ್ಲಿ ಧ್ವನಿಯ ಮಿತಿ ಎಷ್ಟಿರಬೇಕು? ನೋಡಿ, ಐವತ್ತೈದರಿಂದ ನಲವತ್ತೈದು ಡೆಸಿಬಲ್, ಅರವತ್ತರಿಂದ ಅರವತ್ತೈದು decibel, seventy five to seventy decibel, eighty nine to up to ಒಂದು ನೈಂಟಿ ಡೆಸಿಬಲ್ಸ್. ಸರಿಯಾದ ಉತ್ತರ ಎಪ್ಪತ್ತೈದರಿಂದ ಎಪ್ಪತ್ತು ಡೆಸಿಬಲ್. ಇಷ್ಟರ ಒಳಗಡೆ ಸಮೇತ ಆ ಧ್ವನಿಯ ಮಿತಿಯನ್ನು ಕೊಟ್ಟಿದ್ದಾರೆ ಮಾಲಿನ್ಯ ಮಂಡಳದವರು. ನೆಕ್ಸ್ಟ್, ಚನೋರಿಜಮ್ಸ್ ಎಂದರೇನು? ಚನೋರಿಜಮ್ಸ್ ಎಂದರೇನು? ಸರಿಯಾದ ಉತ್ತರ ಸಮಶೀತೋಷ್ಣ ವಲಯದಲ್ಲಿ ಹುಲ್ಲುಗಾವಲಿನ ಕಪ್ಪು ಮಣ್ಣು. ಸಮಶೀತೋಷ್ಣ ವಲಯದಲ್ಲಿರ್ತಕ್ಕಂತಹ ಒಂದು ಹುಲ್ಲುಗಾವಲಿನ ಕಪ್ಪು ಮಣ್ಣನ್ನು ನಾವು ಚನೋರಿಜಮ್ಸ್ ಎಂದು ಕರೆಯುತ್ತೇವೆ. ಸಮಶೀತ ಉಷ್ಣ. ಅಭಿನವ ಭೋಜರಾಜ ಎಂದು ಯಾರನ್ನು ಕರೆಯುತ್ತಾರೆ? ಅಭಿನವ ಭೋಜರಾಜ. ಸರಿಯಾದ ಉತ್ತರ ಮುಮ್ಮಡಿ ಕೃಷ್ಣರಾಜ ಒಡೆಯರ್. ಈ ಮುಮ್ಮಡಿ ಕೃಷ್ಣರಾಜ ಒಡೆಯರನ್ನು ನಾವು ಅಭಿನವ ಭೋಜರಾಜ ಎಂದು ಕರೆಯಲಾಗುತ್ತದೆ. ಲೋಕಸಭೆಯ ಮೊದಲ ಅಧಿವೇಶನ ಪ್ರಾರಂಭವಾದ ದಿನ ಯಾವುದು? ಸಾವಿರದ ಒಂಬೈನೂರ ಐವತ್ತೆರಡು ಇಸ್ವಿ ಎಲ್ಲ ಸೇಮ್ ಇರುತ್ತೆ, ಇವನ್ನ ಮಾತ್ರ ಬದಲಾವಣೆ ಕೊಟ್ಟಿರ್ತಾನೆ, ಅದಕ್ಕೋಸ್ಕರ ಇವು ಮೋಸ್ಟ್ ಇಂಪಾರ್ಟೆಂಟು, ನೋಡ್ತಾ ಇರಿ. ಲೋಕಸಭೆಯ ಮೊದಲ ಅಧಿವೇಶನ ನಡೆದಂತಹ ದಿನ ಮೇ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತ ಸಾವಿರದ ಒಂಬೈನೂರ ಐವತ್ತೆರಡು ಮೇ ಹದಿಮೂರು. ಈ ದಿನಾಂಕವನ್ನು ನೆನಪಲ್ಲಿಟ್ಕೊಳ್ಳಿ, ತಲೆ ಒಳಗೆ ಬರ್ಕೊಂಬಿಡಿ. ಮೇ ಹದಿಮೂರು ಸಾವಿರದ ಒಂಬೈನೂರ ಐವತ್ತೆರಡು ಲೋಕಸಭಾ ಮೊದಲ ಅಧಿವೇಶನ ಪ್ರಾರಂಭವಾದ ದಿನ. Next, Reserve Bank of India ಬಿಡುಗಡೆಗೊಳಿಸಿದ ನೂತನ ಇಪ್ಪತ್ತು ರೂಪಾಯಿ ಮುಖಬೆಲೆಯ ನೋಟಿನ ಮೇಲಿರುವ ಪಾರಂಪರಿಕ ನಿರ್ಮಿಸಿದವಾದಂಥ ಚಿತ್ರ ಯಾವುದು? ಅಂದರೆ ಇಪ್ಪತ್ತು ರೂಪಾಯಿ ಮೇಲಿರ್ತ ಇಪ್ಪತ್ತು ರೂಪಾಯಿ ನೋಟಿನ ಮೇಲಿರ್ತಕ್ಕಂತಹ ಚಿತ್ರದ ಹೆಸರು ಯಾವುದು? ನೋಡಿ, ಹಂಪಿ ಕಲ್ಲಿನ ರಥ, ಕೋನಾರ್ಕ್ ಸೂರ್ಯ ದೇವಾಲಯ, ಎಲ್ಲೋರ ಗುಹೆ, ಬಾದಾಮಿ ಗುಹೆ. ಸರಿಯಾದ ಉತ್ತರ ಎಲ್ಲೋರ ಗುಹೆ. ನಾವು ಇಪ್ಪತ್ತು ರುಪೀಸ್ ನೋಟಿನಲ್ಲಿ ನಾವು ಎಲ್ಲೋರ ಗುಹೆಗಳನ್ನು ನೋಡಬಹುದು. ಹಾಗೆ ಐನೂರು ರುಪೀಸ್ ನೋಟಿಸ್ನಲ್ಲಿ ನಾವು ಏನು ನೋಡಬಹುದು? ಕೆಂಪು ಕೋಟೆಯನ್ನು ನೋಡಬಹುದು. ಹಾಗಾದರೆ ನಾವು ದೊಡ್ಡ ಮುಖಬೆಲೆ ನೋಟಾದ ಎರಡು ಸಾವಿರ ರೂಪಾಯಿನಲ್ಲಿ ನಾವು ಏನು ನೋಡ್ಬೋದು ಅಂದರೆ ಮಂಗಳಯಾನವನ್ನು ನೋಡಬಹುದು. ನೆಕ್ಸ್ಟ್, ನಮ್ಮ ಸ್ವಾತಂತ್ರ್ಯವು ಅಂದರೆ ನಮ್ಮ ಭಾರತವು ಸಾರ್ವಭೌಮತೆ ಎಂದರೇನು? ಸಾರ್ವಭೌಮತೆ ಅಂತ ನಾವು ಕರಿತೀವಿ. ಹಾಗಾದರೆ ಸಾರ್ವಭೌಮತೆ ಅಂದರೆ ಏನು? ಎಲ್ಲ ಧರ್ಮಗಳನ್ನು ಸಮಾನವಾಗಿ ಕಾಣುವುದನ್ನು ನಾವು ಸಾರ್ವಭೌಮತೆ ಅಂತೇವೆ. ಅಂದರೆ ಎಲ್ಲ ಧರ್ಮಗಳನ್ನು ಸಮಾನವಾಗಿ ಕಾಣುವುದು. ಅಥವಾ ಭಾರತ ಸರ್ಕಾರ ಪರಮಾಧಿಕಾರವನ್ನು ಹೊಂದಿದೆಯಲ್ಲ, ಅದೇ ಸಾರ್ವಭೌಮತೆ ಅಂತ ಕರಿತೇವೆ. ಅಥವಾ ಭಾರತದ ಪೌರರು ಪರಮಾಧಿಕಾರವನ್ನು ಹೊಂದಿದ್ದಾರಲ್ಲವೋ, ಅದಕ್ಕೋಸ್ಕರ ನಾವು ಸಾರ್ವಭೌಮತೆ ಅಂತ ಕರಿತೇವೆ. ಆಪ್ಷನ್ ಡಿ ನೋಡಿ, ಭಾರತದ ಆಂತರಿಕ ಮತ್ತು ಬಾಹ್ಯ ಪರಮಾಧಿಕಾರಗಳನ್ನೆರಡೂ ಹೊಂದಿದೆ. ಒಂದಕ್ಕೊಂದು ಲಿಂಕ್ ಸಿಗ್ತಾ ಹೋದ ನೀವು ಅದು ಸರಿ ಇದು ಸರಿ ಅಂತ ಹೋಗೋದಿಲ್ಲ. ಇದಕ್ಕೆ ಪರ್ಟಿಕ್ಯುಲರ್ಗೆ ಸಾರ್ವಭೌಮತೆ ಅಂದರೆ ನಾವು ಭಾರತದ ಆಂತರಿಕ ಮತ್ತು ಬಾಹ್ಯ ಪರಮಾಧಿಕಾರಗಳನ್ನೆರಡನ್ನೂ ಹೊಂದಿರೋದಕ್ಕೋಸ್ಕರ ನಮಗೆ ಭಾರತವು ಸಾರ್ವಭೌಮತೆ ಎಂದು ಕರಿತೇವೆ. ನಾವು ಎಲ್ಲ ಧರ್ಮಗಳನ್ನು ಸಮಾನವಾಗಿ ಕಾಣೋಕ್ಕಾಗಿರ್ಬೋದು, ಅಥವಾ ಭಾರತ ಸರ್ಕಾರ ಪರಮಾಧಿಕಾರ ಹೊಂದಿರೋದು, ಪೌರರು ಪರಮಾಧಿಕಾರ ಹೊಂದಿದೆ, ಇವೆಲ್ಲವೂ ಸಾರ್ವಭೌಮತೆ ಅಲ್ಲ. ಭಾರತ ಆಂತರಿಕ ಮತ್ತು ಬಾಹ್ಯ ಪರಮಾಧಿಕಾರಗಳನ್ನು ಎರಡನ್ನೂ ಹೊಂದಿದೆ. ಅದಕ್ಕೋಸ್ಕರ ನಮ್ಮ ಭಾರತವು ಸಾರ್ವಭೌಮ ರಾಷ್ಟ್ರ ಅಂತ ನಾವು ಕರಿತೇವೆ. ನೆಕ್ಸ್ಟ್, ಕೆ ಎಂ ಮುನ್ಷಿ ಅವರು ಸಂವಿಧಾನವನ್ನು ಏನೆಂದು ವರ್ಣಿಸಿದ್ದಾರೆ? ಕೆ ಎಂ ಮುನ್ಷಿ ಅವರು ಸಂವಿಧಾನದ ಒಡವೆ, ಸಂ ಭಾರತದ ಆತ್ಮ, ರಾಜಕೀಯ ಜಾತಕ, ಭಾರತದ ಹೃದಯ. ಸರಿಯಾದ ಉತ್ತರ ರಾಜಕೀಯ ಜಾತಕ. ಕೆ ಎಂ ಮುನ್ಷಿ ಅವರು ಸಂವಿಧಾನವನ್ನು ರಾಜಕೀಯ ಜಾತಕ ಎಂದು ವರ್ಣಿಸಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆರ್ಟಿಕಲ್ ತರ್ಟಿ ಟೂ ಅನ್ನು ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತ ಕರೆದಿದ್ದಾರೆ. ಯಾರು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಆರ್ಟಿಕಲ್ ತರ್ಟಿ ಟೂ ಅನ್ನು. ಕೆ ಎಂ ಮುನ್ಷಿ ಅವರು ಸಂವಿಧಾನವನ್ನು ರಾಜಕೀಯ ಜಾತಕ ಅಂತ ಕರೀತಾರೆ. ರಾಜಕೀಯ ಜಾತಕ. ನಮ್ಮ ಸಂವಿಧಾನದ ಯಾವ ವಿಧಿಯು ಸಂಸತ್ತಿನ ರಚನೆಗೆ ಅವಕಾಶ ಮಾಡಿಕೊಡುತ್ತದೆ? ಸಂಸತ್ತಿನ ರಚನೆಗೆ ಅವಕಾಶವನ್ನು ಮಾಡಿಕೊಡುವಂತಹ ವಿಧಿ ಯಾವುದು? ಸರಿಯಾದ ಉತ್ತರ article seventy nine. Article seventy nine ನಮ್ಮ ಸಂವಿಧಾನ ರಚನೆಗೆ ಅವಕಾಶವನ್ನು ಅವಕಾಶವನ್ನು ಮಾಡಿಕೊಡುತ್ತದೆ. ನೆಕ್ಸ್ಟ್, ವಿಧಾನ ಪರಿಷತ್ತಿಗೆ ಮಸೂದೆಯನ್ನು ಎರಡನೇ ಬಾರಿ ಕಳಿಸಿದಾಗ ಎಷ್ಟು ಅವಧಿಗೆ ಒಪ್ಪಿಗೆ ನೀಡಬೇಕು? ಸರಿಯಾದ ಉತ್ತರ ಒಂದು ತಿಂಗಳು. ಸರಿಯಾದ ಉತ್ತರ ಒಂದು ತಿಂಗಳು. ಆದರೆ ಹಣಕಾಸು ಮಸೂದೆ ಆದರೆ ಅದನ್ನು ಹದಿನಾಲ್ಕು ದಿನಗಳಲ್ಲಿ ಅದು ವಾಪಸ್ ಮಾಡಬೇಕಾಗುತ್ತೆ. ಅವರು ಒಪ್ಪಿದ್ದೇ ಒಪ್ಪದೇ ಇದ್ದರೂ ಸಮೇತ ಹಣಕಾಸು ಮಸೂದೆ ಅದು ಬಿಲ್ ಪಾಸಾದಂಗೆ ಲೆಕ್ಕ. ಆದರೆ ವಿಧಾನ ಪರಿಷತ್ತಿಗೆ ಅದರ ಮಸೂದೆಯನ್ನು ಎರಡನೇ ಬಾರಿ ಕಳಿಸಿದಾಗ ಅವರು ಒಂದು ತಿಂಗಳ ಅವಧಿಗೆ ಅದನ್ನು ಒಪ್ಪಿಸಬೇಕು ವರದಿಯನ್ನು. ನೆಕ್ಸ್ಟ್, ಬಳಕೆದಾರ ಸೂ ಬೆಳ ಬಳಕೆದಾರನ ಬೆಲೆ ಸೂಚ್ಯಂಕದಲ್ಲಿ ಯಾವ ಬಾಫ್ತು ಅತಿ ಹೆಚ್ಚಿನ ತೂಕವನ್ನು ಹೊಂದಿದೆ? ಯಾವ ಬಾಫ್ತು ಅತಿ ಹೆಚ್ಚಿನ ತೂಕವನ್ನು ಹೊಂದಿದೆ? ನೋಡಿ, ಬಾಡಿಗೆ, ಆಹಾರ, ಇಂಧನ, ವಸ್ತ್ರ. ಸರಿಯಾದ ಉತ್ತರ ಆಹಾರ. ಬಳಕೆದಾರ ಬೆಲೆ ಸೂಚ್ಯಂಕದಲ್ಲಿ ಆಹಾರ ಎನ್ನುವಂತಹ ಬಾಫ್ತು ಅತಿ ಹೆಚ್ಚಿನ ತೂಕವನ್ನು ಹೊಂದಿರುತ್ತದೆ. ಕರ್ನಾಟಕದ ಒಟ್ಟು ಭೂಪ್ರದೇಶದಲ್ಲಿ ಅರಣ್ಯ ಪ್ರದೇಶದ ಪರ್ಸೆಂಟೇಜ್ ಎಷ್ಟು? ಅರಣ್ಯದ ಪರ್ಸೆಂಟೇಜ್ ಎಷ್ಟು?
ಸರಿಯಾದ ಉತ್ತರ twenty five point four twenty five point four ಅಷ್ಟು ಪರ್ಸೆಂಟೇಜ್ ನಮ್ಮ ಕರ್ನಾಟಕದಲ್ಲಿ ಅರಣ್ಯ ಪ್ರದೇಶ ಇದೆ. ನೆಕ್ಸ್ಟ್, ಸರ್ವೇಕ್ಷಣ ಒಂದು ತ್ರೈಮಾಸಿಕ ನಿಯತಕಾಲಿಕೆಯಾಗಿದ್ದು ಇದು ಇವರಿಂದ ಪ್ರಕಟಿಸಲ್ಪಡುತ್ತದೆ. ಸರ್ವೇಕ್ಷಣ ಯಾರಿಂದ ಪ್ರಕಟಿಸಲ್ಪಡುತ್ತದೆ ಎಂದರ್ಥ ಅಷ್ಟೆ. ನೋಡಿ, ನ್ಯಾಷನಲ್ ಸ್ಯಾಂಪಲ್ ಸರ್ವೆ, ಕೇಂದ್ರ ಸಂಖ್ಯಾಶಾಸ್ತ್ರ ಕಚೇರಿ, Registrar General of India, Labour Bureau. ಸರಿಯಾದ ಉತ್ತರ ನ್ಯಾಷನಲ್ ಸ್ಯಾಂಪಲ್ ಸರ್ವೆ. ಈ ಸರ್ವೇಕ್ಷಣವನ್ನು ಪ್ರಕಟಿಸುವರು ಯಾರಪ್ಪ ಅಂದರೆ ನ್ಯಾಷನಲ್ ಸ್ಯಾಂಪಲ್ ಸರ್ವೆ ಅವರು. ನೆಕ್ಸ್ಟ್, ಭಾರತ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿ ಮೂಲತಃ ಎಷ್ಟು ಭಾಷೆಗಳಿದ್ದವು? ಇಪ್ಪತ್ತೆರಡು, ಹದಿನಾಲ್ಕು, ಹದಿನಾರು, ಹನ್ನೆರಡು. ಸರಿಯಾದ ಉತ್ತರ ಹದಿನಾಲ್ಕು. ಆವಾಗ ಹದಿನಾಲ್ಕು ಭಾಷೆಗಳು ಇದ್ದವು. ಹತ್ತನೇ ಅನುಸೂಚಿಯ ಪ್ರಕಾರ ಪಕ್ಷ ವಿಭಜನೆ ಅಂದರೆ ಪಕ್ಷಾಂತರ ನಿಷೇಧ ಕಾಯ್ದೆ ಸಂದರ್ಭದಲ್ಲಿ ಪಕ್ಷ ವಿಭಜನೆ ಸಂದರ್ಭದಲ್ಲಿ ಅನರ್ಹತೆಯಿಂದ ವಿನಾಯಿತಿ ನೀಡುವಂತೆ ಯಾವ ಸಮಿತಿಯು ಸೂಚಿಸಿದೆ? ಅನರ್ಹತೆಯಿಂದ ವಿನಾಯಿತಿ ನೀಡುವಂತೆ ನೋಡಿ, ಇಂದ್ರಜಿತ್ ಗುಪ್ತಾ ಸಮಿತಿ, ಭಾಳ ಇಂಪಾರ್ಟೆಂಟ್ ಪ್ರಶ್ನೆ. ಇಂದ್ರಜಿತ್ ಗುಪ್ತಾ ಸಮಿತಿ, ರಾಷ್ಟ್ರೀಯ ಚುನಾವಣಾ ಸುಧಾರಣಾ ಸಮಿತಿ, ತಾರಕುಂದೆ ಸಮಿತಿ, ದಿನೇಶ್ ಗೋಸ್ವಾಮಿ ಸಮಿತಿ. ಸರಿಯಾದ ಉತ್ತರ ಈ ದಿನೇಶ್ ಗೋಸ್ವಾಮಿ ಸಮಿತಿ. ಹತ್ತನೇ ಅನುಸೂಚಿಯಲ್ಲಿ ಯಾವಾಗ ಪಕ್ಷ ವಿಭಜನೆ ಮಾಡ್ತಾರಲ್ಲ ಅಂಥ ಸಂದರ್ಭದಲ್ಲಿ ಅನರ್ಹರಾಗ್ತಾರಲ್ಲ, ಈ ಅನರ್ಹದಿಂದ ವಿನಾಯಿತಿ ನೀಡುವಂತೆ ಸೂಚಿಸಲಾಯಿತು ಈ ಸಮಿತಿ, ಅದು ದಿನೇಶ್ ಗೋಸ್ವಾಮಿ ಸಮಿತಿ. ಅತಿ ಹೆಚ್ಚಿನ ಜನರನ್ನು ಉದ್ಯೋಗದಲ್ಲಿ ತೊಡಗಿಸಿಕೊಂಡಿದ್ದರೂ ಅವರ ನೈಜ ಕೊಡುಗೆಯು ಸೀಮಿತ ಇಲ್ಲವೇ ಋಣಾತ್ಮಕವಾಗಿದ್ದರೆ ಅದು ನೋಡಿ, ಅದನ್ನು ಋತುಮಾನ ನಿರುದ್ಯೋಗ, ಚಕ್ರೀಯ ನಿರುದ್ಯೋಗ, ಮರೆಮಾಚಿದ ನಿರುದ್ಯೋಗ, ತಾಂತ್ರಿಕ ನಿರುದ್ಯೋಗ. ಸರಿಯಾದ ಉತ್ತರ ಮರೆಮಾಚಿದ ನಿರುದ್ಯೋಗ. ಬಹಳಷ್ಟು ಜನರು ಉದ್ಯೋಗದಲ್ಲಿ ತೊಡಗಿಕೊಂಡಿರ್ತಾರೆ, ಆದರೆ ಅವರ ನಿಜವಾದ ಕೊಡುಗೆ ಸೀಮಿತವಾಗಿರುತ್ತೆ, ಇಲ್ಲ ಋಣಾತ್ಮಕವಾಗಿರುತ್ತೆ. ಅಂದರೆ ಅವರು ಆ ಕೆಲಸದಲ್ಲಿ ಆಸಕ್ತಿಯನ್ನು ಅಷ್ಟೊಂದು ತೋರುವುದಿಲ್ಲ. ಅದಕ್ಕೆ ನಾವು ಮರೆಮಾಚಿದ ನಿರುದ್ಯೋಗ ಎಂದು ಕರೆಯುತ್ತೇವೆ. ಪಶ್ಚಿಮ ಘಟ್ಟದಲ್ಲಿರುವ ಅರಣ್ಯಗಳು ಯಾವ ವಿಧಕ್ಕೆ ಸೇರುತ್ತವೆ? ನೋಡಿ, ಮ್ಯಾಂಗ್ರೋವ್ ಕಾಡುಗಳು, ಎಲೆ ಉದುರುವ ಕಾಡುಗಳು, ನಿತ್ಯ ಹರಿದ್ವರ್ಣ ಕಾಡುಗಳು, ಟಂಡ್ರಾ ಸಸ್ಯವರ್ಗ. ಸರಿಯಾದ ಉತ್ತರ ನಿತ್ಯ ಹರಿದ್ವರ್ಣ ಕಾಡುಗಳು. ಪಶ್ಚಿಮ ಘಟ್ಟಗಳಲ್ಲಿ ಅರಣ್ಯಗಳು ನಿತ್ಯ ಹರಿದ್ವರ್ಣ ಕಾಡುಗಳಾಗಿರುತ್ತವೆ. ಈ ಕೆಳಗಿನ ಯಾವ ನದಿಯ ತಳದಲ್ಲಿ ಭಾರತದ ಮೊದಲ ಮೆಟ್ರೋ ಸುರಂಗ ಪ್ರಾರಂಭವಾಯಿತು?
ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಹೂಗ್ಲಿ ನದಿ ಕಲ್ಕತ್ತಾ, ಹೂಗ್ಲಿ ಕಲ್ಕತ್ತಾ ಹೂಗ್ಲಿ ನದಿ. ಇಲ್ಲಿ ಮೊದಲ ಮೆಟ್ರೋ ಸುರಂಗ ಪ್ರಾರಂಭವಾಯಿತು. ನೆಕ್ಸ್ಟು, ಆಕಾಶದಲ್ಲಿ ಮೋಡವಿಲ್ಲದಾಗ ಇರುವುದಕ್ಕಿಂತ ಮೋಡವಿರುವಂತಹ ರಾತ್ರಿಗಳು ಹೆಚ್ಚು ತಾಪಯುಕ್ತವಾಗಿರ್ತವೆ, ಕಾರಣ ಏನು? ನೋಡಿ, ಹಸಿರುಮನೆ ಪರಿಣಾಮ, ಭೂಪ್ರದೇಶ ವಿಕಿರಣ, ಇನ್ಸುಲೇಷನ್, ನೇರಳಾತೀತ ಕಿರಣಗಳು. ಸರಿಯಾದ ಉತ್ತರ ಹಸಿರುಮನೆ ಪರಿಣಾಮ. ಹಸಿರುಮನೆ ಪರಿಣಾಮದಿಂದ ಆಕಾಶದಲ್ಲಿ ಮೋಡ ಇಲ್ದಿರಕ್ಕಿಂತ ಮೋಡ ಯಾವಾಗಿರ್ತವೋ ಆವಾಗ ರಾತ್ರಿಗಳು ಹೆಚ್ಚು ತಾಪಯುಕ್ತವಾಗಿರ್ತವೆ. ಏಕೆಂದರೆ ಆ ರೇಸ್ಗಳು ಮೋಡಕ್ಕೆ ಹೋಗಿ, ಆ ಮೋಡಕ್ಕೆ ಹೋಗಿ ಆ ರೇಸ್ ತಗಲಿಬಿಟ್ಟು ಮತ್ತು ಆ ರೇಸ್ ರಿಫ್ಲೆಕ್ಟ್ ಆಗಿ ಮತ್ತೆ ಭೂಮಿಗೆ ವಾಪಸ್ ಬರ್ತವೆ. So it is an example of green house effect. Gabbro ಎನ್ನುವುದು ಏನು? ಗಾಬ್ರೋ ಜಲಜ ಶಿಲೆಗಳಿಗೆ ಉದಾಹರಣೆ, ರೂಪಾಂತರ ಶಿಲೆಗೆ ಉದಾಹರಣೆ, ಪದರು ಶಿಲೆಗೆ ಉದಾಹರಣೆ, ಅಗ್ನಿಶಿಲೆಗೆ ಉದಾಹರಣೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸರಿಯಾದ ಉತ್ತರವನ್ನು ನೀಡುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ಧನ್ಯವಾದಗಳು.
ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.